ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಅವ್ರು ಯಾರ್ಯಾರಿಪ್ಪ?
ಅತನಿ ಮಳಗಲ ಸಿದ್ಧ ಮರಬದೇವಗಣ ಮುತ್ಯ ಬಡಚಿನಾಗ ಪುಡಿ ಕೆಂಚ ಸೋಮೈ ಮುತ್ಯ.
ಹೌದಾ?
ಇಂಬಪುರ ಬಳ ಸಿದ್ಧ ಮುಳದಾಗ ಸಿದ್ಧ ಉಗ್ರ ಪದ್ವಿಗೆ ಪಂಚ ಪೂಜದ ಗೌಡ.
ಹೌದು ಹೌದು.
ಅಚ್ಚಗ ಶಿರಸಿದ್ದ ಹಿರೇಮಲ್ಲಪುಡಿ ಚಿಕ್ಕಮಲ್ಲಪುಡಿ ತಿಕ್ಕೊಂಡಿ ಮುತ್ತಪ್ಪಡಿಯ.
ಹಾ ಹಾ.
ಬೆಳ್ಳುಂಡಿಗೆ ಮಲಕರಿಸಿದ್ದ ಹತ್ತಿರಗಡ ಮತ್ತೆ ಕೊಲುಗುಡ ಕರುವಿಸಿದ ಗದ್ದನಗಿರಿ ಮಲಕರಿಸಿದ ಕುಚನೂರು ಕೆಂಚ ಮಾದಣ್ಣ.
ಬಂಡ್ರಾಚು. ಹೌದು.
ಉಮದಿ ವೀರ ಮಲಕರಿಸಿದ ಜ್ಯೋತಿ ಲಕ್ಕಪ್ಪಡಿ ಅರಕೆರೆ ಬ್ರಹ್ಮ ಒಡೆಯ.
ಹಾ ಹಾ.
ತಾಯಿ ನೆಳಗು ಮನ್ಯಾಗರ ಯಾರ ಮನ್ಯಾಗರ ಕೂತಿದ್ನಿ ಅಂದ್ರ ಒಳಗ ಬಾ ಬಾಗಲ ಮುಸ್ತೀನಿ, ಒಳಗ ಬಾ ಬಾಗಲ ಮುಸ್ತೀನಿ.
ಹೌದಾ? ಹಾ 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 ಹಾ.
ರಾತ್ರಿ ಒಂದೈತಂದ್ರ ನಿದ್ದಿ ಗಣ್ಣಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಹೌದಾ? ಚಂತನ ಡ್ಯೂಟಿ ಮಾಡಿ ಬಡವಾಡಿಸ್ತಾರ ಬಿಡ.
ಇದಕ್ಕ ನಾ ಕಾರಣ ಅಲ್ಲ, ಇದಕ್ಕೆ ಇರೋದು ಪಕ್ಷದವರು ಕಾರಣವರಂದತ್ತವ.
ಹಾ, ಹೌದು ಹೌದು.
ಅದಕ್ಕೆ ದೈವ ಎಲ್ಲಾರು ಅಕ್ಕರ ಮಗಳಿಗೆ ಕೇಳಂದ್ರ ಕೇಳ್ತೀನ್ರಿ, ಬಿಡೋನ್ರ ಬಿಡ್ತೀನ್ರಿ. ಕೇಳಮ್ರಿ. ತಾಯಿ ನೀನು ಬಂಧು ನೀನು ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳಿದ್ರಲ್ಲ ತಮ್ಮ.
ಹೌದು. ಹೌದು ಹೌದ್ರಿಪ್ಪ.
ಅದಕ್ಕ ನನಗೊಂದು ಮಾತು ನೆನಪಿಗೆ ಬರ್ತೈತಿ.
ಹಾ ಹಾ. ಏನ್ ನೆನಪಿಗೆ ಬರ್ತದ ನಿಮಗೊಂದು ಮಾತ?
ಹಿಂಗೊಂದು ಊರಾಗ ಮೂರ್ ಮಂದಿ ಹೆಣ್ಮಕ್ಳು ಮಾತಾಡತ್ತಿರತ್ತ ತಮ್ಮ ಅವರು.
ಹೌದು. ಏನಂದ್ರಿ?
ಹಿಂಗೊಂದು ಊರಾಗ
ಹಾ ಹಾ.
ಮೂರ್ ಮಂದಿ ಹೆಣ್ಮಕ್ಳು ಮಾತಾಡತ್ತಿರ್ತಾರ ತಮ್ಮ ಅವರು.
ಆ ಕಡೆ ನಿಮ್ ಕಡೆ ಊರುಗಳ ಒಳಗ.
ಹಾ, ನೌಕರಿದಾರರು ಹೆಂಡ್ರು ಇಬ್ರು ಕೂಡಿ ಒಬ್ಬಕ್ಕೆ ಕೇಳಿದ್ರತ್ತ.
ಹಾ ಹಾ. ಹೌದು. ಏನು ಕೇಳ್ತಾರ ಹೋಗೋಳು?
ಈಕಿನ ಗಂಡ ಕಂಡಕ್ಟರ್ ಅದಾನ, ಈಕಿನ ಜೀವನ ಭಾರಿ ಅದಂದ್ರತ್ತ ಅವರು.
ಹಾ ಹಾ ಹಾ. ಹೌದು ಹೌದು, ಇದ್ದಿರ್ಬೇಕು ಬಿಡ್ರಿ.
ಅವಾಗ ಕಂಡಕ್ಟರ್ನ ಹೆಂಡತಿ ಹೇಳತ್ತ,
ಏನ್ ಹೇಳ್ತಾರ ಕಂಡಕ್ಟರ್ ಮನಿಯವರು?
ಅಯ್ಯ ಹೋಗ ಅಂದ್ರಳತ್ತಕಿ.
ಹಾ, ಅಯ್ಯ ಹೋಗ ಪಿಸ್ ಅಂದ್ಲಕ್ಕಿ.
ಹಾ, ಯಾಕ ಗೆಳತಿ
ಹಾ ಹಾ. ಯಾಕ ಗೆಳತಿ?
ನಿನ್ನ ಗಂಡ ಕಂಡಕ್ಟರ್ ಅದಾನ, ತಿಂಗಳ ಪಗಾರ ಬರ್ತಾದ, ನಿನ್ನ ಗಂಡಗ ದೊಡ್ಡ ನೌಕರಿ ಅದ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ
ಹಾ ಹಾ ಹಾ. ಹೌದು. ಹೌದು ಹೌದು. ಏನ್ ಹೇಳಿದ್ರಿಪ್ಪ ಕಂಡಕ್ಟರ್ ಸಾಹೇಬ್ರ ಮನಿಯವರು?
ಕಂಡಕ್ಟರ್ನ ಹೆಂಡತಿ ಹೇಳ್ದಳತ್ತ, ನನ್ನ ಗಂಡೆಲ್ಲ ನೌಕರಿ ಮಾಡ್ತದ ಕರೆ, ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ ನಾ ಗೆಳತ್ಯಾರ ಮನ್ಯಾಗರ ಯಾರ ಮನ್ಯಾಗರ ಕೂತಿದ್ನಿ ಅಂದ್ರ ಒಳಗ ಬಾ ಬಾಗಲ ಮುಸ್ತೀನಿ, ಒಳಗ ಬಾ ಬಾಗಲ ಮುಸ್ತೀನಿ.
ಏನ್ ಹೇಳಿದ್ರು? ಹಾ ಹಾ. ಹೌದು ಹೌದು. ಹೌದಾ? ಹಾ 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 ಹಾ.
ರಾತ್ರಿ ಒಂದೈತಂದ್ರ ನಿದ್ದಿ ಗಣ್ಣಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಹೌದಾ? ಚಂತನ ಡ್ಯೂಟಿ ಮಾಡಿ ಬಡವಾಡಿಸ್ತಾರ ಬಿಡ್ರಿ.
ಅದಕ್ಕೆ ತಮ್ಮ ಆಕಿನ ಜೀವನ ಬರಬರಿಲ್ಲ ಅಂದಳು.
ಹಾ ಹಾ. ಹಾ ಹಾ.
ಕಂಡಕ್ಟರ್ನ ಹೆಂಡತಿ ಮತ್ತೊಬ್ಬಕಿ ಕೂಡಿ ನಡಬರ್ಕಿನಕಿ ಕೇಳ್ತಾರ.
ಹೌದು. ಹೌದಾ?
ಆಕಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿದ್ದಳು.
ಹೌದು ಹೌದು.
ಅವಾಗ ಕೇಳ್ತಾರ ಅವರು, ಈಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ಈಕಿನ ಜೀವನ ಭಾರಿ ಅದಂದ್ರ ಅವರು.
ಏನ್ ಕೇಳಿದ್ರು? ಹೌದು ಹೌದು. ಏ ಭಾರಿ ಅದ ಅಕ್ಕೋರ್ ಜೀವನ ಅಂದ್ರ ಅವರು.
ಹಾ.
ಹಾ ಹಾ.
ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಹೇಳತ್ತ, ಆಕಿನೂ ಹೋಗಾನಿ ಅಂದಳತ್ತ.
ಏನ್ ಹೇಳ್ತಾರಪ್ಪ ಅಕ್ಕೋರು? ಅವರು ಹೋಗ ಬಿಸಿ ಅಂದ್ರ ಅವರು.
ಹಾ.
ಹಾ ಹಾ.
ಯಾಕ ಗೆಳತಿ, ನಿನ್ನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ತಿಂಗಳಿಗೆ 70,000 ಪಗಾರ ಅದ, ಶಾಲೆಗ ಅನುಭವದ ಮಾತು ಹೇಳ್ತಾನ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ
ಯಾಕ ಗೆಳತಿ? ಹಾ ಹಾ. ಹೌದು ಹೌದು. ಹೌದು ಹೌದು ಹೌದು. ಏನ್ ಹೇಳ್ತಾರಪ್ಪ ಕನ್ನಡ ಸಾಲಿ ಮಾಸ್ತರ್ ಮನಿಯವರು ಅಕ್ಕವರು?
ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಹೇಳತ್ತ, ನನ್ನ ಗಂಡೆಲ್ಲ ನೌಕರಿ ಮಾಡ್ತದ ಕರೆ, ಶಾಲೆಗ ಹುಡುಗರು ತಪ್ಪು ಮಾಡೋದಂದ್ರ ಬ್ರೇಂಚ್ ಮೈ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಏನ್ ಹೇಳಿದ್ರು? ಹಾ ಹಾ. ನಿಮ್ಮಂತ ಉಡಾಳ ಮಕ್ಕಳಿಗೆ.
ಹಾ.
ಹಾ ಹಾ.
ಶಾಲೆಗೆ ಹುಡುಗರು ತಪ್ಪು ಮಾಡೋದಂದ್ರ ಬ್ರೇಂಚ್ ಮೈ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದಾ?
ನಾ ಮನ್ಯಾಗ ಅಡಿಗೆಗೆ ಉಪ್ಪು ಕಮ್ಮ ಹಾಕನೇನ್ರ ನಾ ಕಿಚನ ಕಟ್ಟಿ ಮೈ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡ್ಲತ್ತನ ಅಂದಳತ್ತಿಕಿ.
ಹಾ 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 ಹಾ.
ಈಗಿನ ಜೀವನ ಬರಬರಿಲ್ಲ ಅಂದಳತ್ತ.
ಹೌದಾ?
ಇನ್ನ ಕಂಡಕ್ಟರ್ ಹೆಂಡತಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಕೂಡಿ
ಏನ್ ಮಾಡಿದ್ರಿಪ್ಪ?
ಲಾಸ್ಟ್ನೇದಕ್ಕೆ ಕೇಳಿದ್ರತ್ತ.
ಹಾ ಹಾ.
ಆಕಿ MLA ಹೆಂಡತಿದ್ದಳತ್ತ ತಮ್ಮ.
ಏ ಬಾಳ್ ಬಿರ್ಸಿಗ್ ಬಿತ್ರಿಪ್ಪ ಯಾವಾರ ಇದು.
MLA ಹೆಂಡತಿದ್ದಳತ್ತ.
ಹೌದಾ?
ಕೇಳ್ತಾರತ್ತ ಅವರು.
ಏನ್ ಕೇಳಿದ್ರು?
ಈಕಿನ ಗಂಡ MLA ಅದಾನ, ಈಗಿನ ಜೀವನ ಭಾರಿ ಭಾರಿ ಅದಂದ್ರತ್ತ ಅವರು.
ಹಾ ಹಾ ಹಾ. ಹೌದು ಹೌದು.
ಅವಾಗ MLA ಹೆಂಡತಿ ಹೇಳತ್ತ, ಈಕಿನೂ ಹೋಗಾನಿ ಅಂದಳತ್ತ.
ಏನ್ ಹೇಳಿದ್ರು? ನಂದು ಕೇಳಬೇಡ್ರಿ ಹೇಳಿ ಅಂದ್ಲಿಕ್ಕಿನು.
ಹಾ.
ಹಾ ಹಾ.
ಯಾಕ ಗೆಳತಿ, ನಿನ್ನ ಗಂಡ ದೊಡ್ಡ MLA ಅದಾನ, ಇಡೀ ತಾಲೂಕಿನ ನಿನ್ನ ಗಂಡ ಹೇಳದಂಗ ಕೇಳ್ತಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ MLA ಹೆಂಡತಿ ಹೇಳತ್ತ, ಆಕೆ 3 ತಿಂಗಳ ಗರ್ಭಿಣಿ ಇದ್ದಳತ್ತ.
ಹೌದಾ? ಹಾ ಹಾ. ಹೌದು ಹೌದು. ಹಾ ಹಾ. ಏನ್ ಹೇಳ್ತಾರಪ್ಪ? ಇದ್ದಿರ್ಬೇಕು ಬಿಡ್ರಿ.
ಗಂಡನ ಮುಂದೆ ನಿಂತು ಹೇಳ್ತಾಳ, MLA ಮುಂದೆ ನಿಂತು, ರೀ ನಾ 3 ತಿಂಗಳ ಗರ್ಭಿಣಿ ಇದೀನಿ, ನಾ ಅವ್ವ ಅಲ್ಲಕತ್ತೀರಿ, ನಾ ನೀವು ಅಪ್ಪ ಅಲ್ಲಕತ್ತೀರಿ.
ಏನ್ ಹೇಳಿದ್ರು? ರೀ, ಹಾ ಹಾ ಹಾ. ಹೌದು ಹೌದು ಹೌದು.
ರೀ ನಾ 3 ತಿಂಗಳ ಗರ್ಭಿಣಿ ಇದೀನಿ, ನಾ ಅವ್ವ ಅಲ್ಲಕತ್ತೀನಿ, ನೀವು ಅಪ್ಪ ಅಲ್ಲಕತ್ತೀರಿ ಅಂದ ಬಳಕ MLA ಹೇಳದತ್ತ.
ಹಾ. ಹೌದು. ಏನ್ ಹೇಳಿದ್ರಿಪ್ಪ ನಿದ್ದಿಗಣ್ಣಾಗ?
ಇದಕ್ಕ ನಾ ಕಾರಣ ಅಲ್ಲ, ಇದಕ್ಕೆ ಇರೋದು ಪಕ್ಷದವರು ಕಾರಣವರಂದತ್ತವ.
ಹಾ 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 ಹಾ. ಅದಕ್ಕೆ ನಿದ್ದಿಗಣ್ಣಾಗ ಯಾವಾರ ಹಂಗಾರೆ ಆಗ್ಬಾರ್ದು ಮಾಳಪ್ಪ, ಹಾಡೋ ಹೊತ್ನ್ಯಾಗ ತಪ್ಪದ್ರ ಹಿಂಗ ಅಕ್ಕ ಅವಳು. ಹಾ.
ಅದಕ್ಕ ತಮ್ಮ ವ್ಯವಹಾರ ಹೆಂಗಾಗಬಾರದು.
ಹೌದು.
ಅದಕ್ಕ ಅಮ್ಮಗ ಸಿದ್ಧನ ಸಂಪ್ರದಾಯ ಹಂಗ ಬೆಳೆದ ಬಂದಾದಂದ್ರ,
ಹಾ ಹಾ. ಹೆಂಗ್ ಬೆಳೆದು ಬಂದದ್ರಿಪ್ಪ?
ಅಮ್ಮಗ ಸಿದ್ಧಗ ತಮ್ಮ ವರುವಿನ ಮಕ್ಕಳು 4 ಮಂದಿ, ಪುಣ್ಯದ ಮಕ್ಕಳು 3 ಮಂದಿ.
ಹೌದು. ಹಾ ಹಾ. ಹೌದು ಹೌದು.
ಪುಣ್ಯದ ಮಕ್ಕಳು 3 ಮಂದಿ ಯಾರ್ಯಾರಂದ್ರ, ಕರಣಿ ಮಲಕಾರ ಸಿದ್ಧ, ತಿರುವಾಡ ಮಂಗರಾಯ, ಢೋಣಜ ಮಾಧುಲಿಂಗ.
ಅವ್ರ ಯಾರ್ಯಾರಪ್ಪ? ಹೌದಾ?
ಇನ್ನು ವರುವಿನ ಮಕ್ಕಳು 4 ಮಂದಿ ಯಾರ್ಯಾರಂದ್ರ, ಅವತಾರ ಉದರ ಸಿದ್ಧ, ದೇವೇಂದ್ರ ಮಲಯಾಳ ಸಿದ್ಧ, ಆಚಾರಗಡ ಸೋಮನ ಮತ್ತೆ ಕಡಿಯುಟ್ಟ ಕಣ್ಣು ಮತ್ತೆ.
ಅವ್ರ ಯಾರ್ಯಾರು?
ಹಾ ಹಾ.
ಇವ್ರ ಹೊಟ್ಟಿಲಿ 21 ಅರಮೂರು ಹೊಟ್ಟಿ ಬಂದಾರ ತಮ್ಮ.
ಹೌದು ಹೌದು ಹೌದು.
ಇವ್ರ ಯಾರು ಅಂದ್ರ ಅತನಿ ಮಳಗಲ ಸಿದ್ಧ ಮರಬದಗಣ ಮುತ್ಯ ಬಡಚಿನಾಗ ಪುಡಿ ಕೆಂಚ ಸೋಮೈ ಮುತ್ಯ.
ಅವ್ರು ಯಾರ್ಯಾರಪ್ಪ? ಹೌದಾ?
ಇಂಬಪುರ ಬಳ ಸಿದ್ಧ ಮುಳದಾಗ ಸಿದ್ಧ ಉಗ್ರ ಪದ್ವಿಗೆ ಪಂಚ ಪೂಜದ ಗೌಡ.
ಹೌದು ಹೌದು.
ಅಚ್ಚಗ ಶಿರಸಿದ್ದ ಹಿರೇಮಲ್ಲಪುಡಿ ಚಿಕ್ಕ ಮಲ್ಲಪುಡಿ ತಿಕ್ಕೊಂಡಿ ಮುತ್ತಪ್ಪಡಿಯ.
ಹಾ ಹಾ.
ಬೆಳ್ಳೋಣಿಗೆ ಮಲಕರಿಸಿದ್ದ ಹತ್ತಿರಗಡ ಮತ್ತೆ ಕೊಲುಗುಡದ ಕರವಸಿದ್ದ ಗದ್ದರಿಗೆರೆ ಮಲಕರಿಸಿದ ಕುಚನೂರು ಕೆಂಚ ಮಾದಣ್ಣ.
ಬಂಡ್ರಾಚು. ಹೌದು.
ಉಮದಿ ವೀರ ಮಲಕರಿಸಿದ್ದ ಜ್ಯೋತಿ ಲಕ್ಕಪ್ಪಡಿ ಅರಕೆರೆ ಬ್ರಹ್ಮ ಒಡೆಯ.
ಹಾ ಹಾ.
ತಾಯಿ ನೆಳ ಗುಬ್ಬ್ಯವಾಯಿತಮ್ಮ.
ಹೌದು ಹೌದು ಹೌದು.
ಅದಕ್ಕ ಅಮ್ಮಗ ಸಿದ್ಧನ ಸಂಪ್ರದಾಯ ಹೆಂಗ ಬೆಳೆದು ಬಂದಾದ.
ಹಾ ಹಾ. 21 ಮಂದಿ ಹೊಟ್ಟಿಲೆ ಹಾ ಹಾ.
101 ರೊಟ್ಟಿ ಬಂದಾರ. ಅದಕ್ಕ ತಮ್ಮ
ಹೌದು. ಅವ್ರ ಹೆಸರ ಮುಂದಿನ ಸಂಧಿಗೆ ಹೇಳೋದನು
ನೋಡುಮು.
ಹಾ ಹಾ.
ಅದಕ್ಕ ಮಣ್ಣೂರದಿಂದ ನಮ್ಮ ಪ್ರೀತಿಯ ಅಕ್ಕರ ಬಂದಾರ ತಮ್ಮ.
ಹೌದು. ಹಾ ಹಾ. ಮಣೂರದಿಂದ
ನಮ್ಮ ಪ್ರೀತಿಯ ಅಕ್ಕರ ಬಂದಾರ.
ಹೌದು.
ಅದಕ್ಕ ಅಕ್ಕರ ಮಗಳ ಆಗಬೇಕು ಅಪೇಕ್ಷೆ ಐತಿ ನನಗ ಮುಂದ.
ಹಾ ಹಾ. ಬಾಪರ ಮಗನ ಈಗ ಹೆಂಗಾಗವ ಅಕ್ಕರ ಮಗಳನ್ನ?
ಮುಂದಾಗುದಾದ ಅಕ್ಕರಿಗೆ ಈಗ ಕೇಳು ಮತ್ತಿನ್ನ.
ಹಾ ಹಾ ಹಾ. ಹಾ ಹಾ ಮುಂದ.
ಹಾ, ಅದಕ್ಕ ದೈವ ಎಲ್ಲಾರು ಅಕ್ಕರ ಮಗಳಿಗೆ ಕೇಳಂದ್ರ ಕೇಳ್ತೀನ್ರಿ, ಬಿಡು ಅಂದ್ರ ಬಿಡ್ತೀನ್ರಿ.
ಹೌದು ಹೌದು.
ಕೇಳಮ್ರಿ, ಕೇಳುಮ ಕರೆ.
ಹಾ ಹಾ.
ಅದಕ್ಕ ತಮ್ಮ.